Kollegal Marathahalli via Hanur, Ajjapura, Ramapura, Nal road S M R bus. B S three ಗುರು ಇದು. ಕೊಳ್ಳೇಗಾಲ ಸಾಗ್ಯ, ಕೊಳ್ಳೇಗಾಲ ಬೆಂಗಳೂರು, ಮಲೆಮಹದೇಶ್ವರ ಬೆಟ್ಟ. ಬೆಟ್ಟ ಏನು ಬಂದಿದೆ ಗುರು ಇದು, ಬೆಂಗಳೂರಿಗೆ ಹೋಗುತ್ತೆ ಇವಾಗ. ಚಾಮರಾಜನಗರ, ಸಂತೆಮರಹಳ್ಳಿ, ಯಳಂದೂರು, ಕೊಳ್ಳೇಗಾಲ ನಗರದಿಂದ ಬಂದಿದೆ. ಹನೂರು, ಬಂಡಳ್ಳಿ, ನಂಜನಗೂಡು, ಬಂಡಳ್ಳಿ, ಹನೂರು, ಕೊಳ್ಳೇಗಾಲ ಯುಗಾದಿ ಸ್ಪೆಷಲ್. ನಂಜನಗೂಡು ಡಿಪೋಯಿಂದ ಆಪ್ರೇಟ್ ಮಾಡ್ತಾ ಇರೋದು. ನಂಜನಗೂಡು, ಬಂಡಳ್ಳಿ, ಹನೂರು, ಕೊಳ್ಳೇಗಾಲ, ಯಳಂದೂರು, ಸಂತೆಮರಹಳ್ಳಿ, ಉಮ್ಮತ್ತೂರು, ಕೌಲಹಳ್ಳಿ, ಸುವರ್ಣ ಬಸ್.